ಹಾಂ, ಯಾವಾಗ ಹುಳ್ಳಿ ಸಾರನ್ನ ನೆನ್ನೆ ಮಾಡಿದ್ರಾ?
ನೆನ್ನೆ ನೈಟು.
ನೆನ್ನೆ ನೈಟ್ ಮಾಡಿದ್ರಾ?
ಹಾಂ,
ಇದೇ ಸ್ವಲ್ಪ ಗೇರ ಎಕ್ಸ್ಟ್ರಾ ಗೇರ್ ಹಾಕಿ ಹೊಡ್ರೆ ಚೆನ್ನಾಗಿ ತಳ್ಬೋದು ಊಟನ. ಸಣ್ಣ ಬರುತ್ತೆ ಇದು ನೋಡಿ, ಈ ಥರ ಸಣ್ಣ ಬಂದರೆ ಹಾಕಿದ್ರೆ ಅದು ಇಳುವರಿ ಸರಿಯಾಗಿ ಬರಲ್ಲ, ಹಾಕಿದ್ದು ಲಾಸ್ ಆಗಿಬಿಡುತ್ತೆ. ಯಾಕಂದರೆ ನಮಸ್ಕಾರ ಎಲ್ರಿಗೂ ಕೂಡ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನಿವಾಗ ಎಲ್ಲಿದ್ದೀನಿ ನೋಡಿ, ಮುಡುಕುತೆರೆಯ ಮಡಿಲಲ್ಲಿರುವ ಕಾವೇರಿ ನದಿ ಹತ್ರ ಇದ್ದೀನಿ. ಕಾವೇರಿ ನದಿಗೆ ಏನಕ್ಕೆ ಬಂದಿದ್ದೀನಿ ಅಂತ ನಿಮಗೆಲ್ಲ ಡೌಟ್ ಇರ್ಬೋದು. ಏನಕ್ಕೆ ಅಂತ ಇವಾಗ ಹೇಳ್ತೀನಿ ನೋಡಿ. ಇಲ್ಲಿ ನಿಂತಿರೋ ನನ್ನ ಹಿಂದೆ ಇದೆಯಲ್ಲ ಅದು ಕುರ್ಜು, ಅದು ಮಾವನಹಳ್ಳಿಯಿಂದ ಮುಡುಕುತೆರೆಗೆ ಬಂದಿರೋಂಥ ಕುರ್ಜು ಅದು. ಮೊನ್ನೆ ಇದು ಕುರ್ಜಾಗಿರೋದು ತೆಪ್ಪೋತ್ಸವ, ಇಲ್ಲೆಲ್ಲ ಈ ಹೊಳೆಯಲ್ಲೆಲ್ಲ ತೆಪ್ಪೋತ್ಸವ ಆಗಿದೆ. ಆದರೆ ನಾನು ಅವಾಗ ಇರಲಿಲ್ಲ, ಮೈಸೂರಿಗೆ ಹೋಗಿದ್ದೆ ಕೆಲಸ ಇರೋದ್ರಿಂದ. ಅದಕ್ಕೆ ಇವಾಗ ಏನಕ್ಕೆ ಬಂದಿದ್ದೀನಿ ಅಂತಂದರೆ, ಆ ಕುರ್ಜುನ ನಾವು ವರ್ಷ ವರ್ಷ ನೋಡೇ ನೋಡಿರ್ತೀವಿ. ಅದಕ್ಕೋಸ್ಕರ ನಾನು ಮೊನ್ನೆ ಇರಲಿಲ್ಲ, ಅದಕ್ಕೆ ಇವಾಗ ಅದಕ್ಕೆ ಕೈ ಮುಕ್ಕೊಂಡು ಇವಾಗ ಹೋಗೋಣ ಅನ್ಕೊಂಡಿದ್ದೀನಿ. ಇವಾಗ ಯಾವ ಥರ ಇದೆ ಕುರ್ಜು ನೋಡೋಣ ಬನ್ನಿ. ಇವಾಗ ನೋಡಿ ಹುಡುಗರು ನಾನು ವೀಡಿಯೋ ಮಾಡ್ತಿರೋದಕ್ಕೆ ಬಂದಿದ್ದಾರೆ. ಯಾವ್ರೇನ್ರ ನೀವು?
ನಾವು ಮಾವನಹಳ್ಳಿ.
ಮಾವನಹಳ್ಳಿ.
ಹಾಂ,
ಏನು ಮೊನ್ನೆ ಬಂದಿದ್ದು ಇನ್ನೂ ಹೋಗಿಲ್ವ ನೀವು ಊರಿಗೆ?
ಇಲ್ಲ ಇಲ್ಲ, ತೆಪ್ಪ ಆಡಿಸ್ತಾರಲ್ಲ, ನಮ್ಮ ಊರಿಗೆ ಹೋಗ್ಬೇಕು ಇದು.
ಹಾಂ, ಯಾಕೆ ಈ ಇನ್ನೇನು ಊರಿಗೆ ಹೋಗ್ಬೇಕಾ?
ಅದರಿಂದ ಇಲ್ಲೇ ಇದ್ದೀವಿ, ಎಲ್ಲ ಇಲ್ಲೇ ಅವ್ರೆ.
ಹಾಂ, ತೆಪ್ಪೋತ್ಸವಕ್ಕೆ ಬಂದು ಏನೇನು ಐಟಮ್ ತಗೊಂಡಿದ್ದೀರಾ ನೀವು?
ಆಮೇಲೆ ಗೊಂಬೆ, ಇಕ್ಕಿ ಬೆಂಚು.
ಹಾಂ, ಯಾವುದೋ ಇಲ್ಲ ಆಯ್ತಲ್ಲ ಈ ಗೊಂಬೆನಾ? ಎಷ್ಟು ಅದಕ್ಕೆ ಗೊಂಬೆಗೆ?
50 ರುಪೀಸ್.
ಓ, 50 ರುಪೀಸು. ಎಷ್ಟನೇ ಕ್ಲಾಸ್ ಏನೋ ನೀನು?
ಫಿಫ್ತು.
ಫಿಫ್ತು. ಇವಾಗ ಹೋಗ್ಬೇಕಾದ್ರೆ ಪಾನ್ಕ ಮಜ್ಜಿಗೆ ಎಲ್ಲನೂ ಕುಡ್ಕೊಂಡು ಹೋಗ್ತೀಯ ಒಟ್ಟಿನಲ್ಲಿ.
ಹ್ಞೂ, ಈಗ 12 ಗಂಟೆ 1 ಗಂಟೆಗೆ
ಎಷ್ಟು ಗಂಟೆಗೆ ಹೋಗ್ತಾರೆ ಇಲ್ಲಿ? 12 ಗಂಟೆ 1 ಗಂಟೆಗೆ. ಅವತ್ತು ನೈಟ್ ಬಂದಿದ್ರೆ ಬಂದಿರಲಿಲ್ವ ನೀವು?
ಬಂದಿದ್ನು
ಹಾಂ, ಬಂದಿದ್ರಾ? ಹಾಂ, ಯಾವಾಗ ಹುಳ್ಳಿ ಸಾರನ್ನ ನೆನ್ನೆ ಮಾಡಿದ್ರಾ?
ಹುಳ್ಳಿ ಸಾರು ಅನ್ನ. ನೆನ್ನೆ ನೈಟು.
ನೆನ್ನೆ ನೈಟ್ ಮಾಡಿದ್ರಾ?
ಹಾಂ,
ಇದ್ಯಾಕೆ ಇವನು ಫುಲ್ಲು ಸೈಲೆಂಟ್ ಆಗ್ಬಿಟ್ಟವನಲ್ಲ ಹುಡುಗ? ಆ ಹುಡುಗ ನೋಡಿ ಎಷ್ಟು ಸ್ಮಾರ್ಟ್ ಆಗಿದ್ದಾನೆ.
ಅವನು ಹಂಗೆ ಇನ್ನು ಹಂಗೆ ಇವನು.
ಹಾಂ, ನೀನು ಎಷ್ಟನೇ ಕ್ಲಾಸು? ನೀನು ಎಷ್ಟನೇ ಕ್ಲಾಸು?
ಫಿಫ್ತು, ಅವನು ಫಿಫ್ತು.
ಇವನು? ನೀನು ನೈನ್ತಾ? ಹಾಗಾದ್ರೆ ಮುಂದೆ SLC ಚೆನ್ನಾಗಿ ಓದಬೇಕು ನೀನು. ನೋಡಿ ಕುರ್ಜಿ ಯಾವ ಥರ ಕಾಣಿಸ್ತಾ ಇದೆ. ಮೊನ್ನೆ ತುಂಬ ಹೂಗಳೆಲ್ಲ ಇದ್ವು, ಇವಾಗೆಲ್ಲ ತೆಗೆದಾಕ್ಬಿಟ್ಟಿದ್ದಾರೆ. ಇವಾಗ ಇಲ್ಲಿಂದ ಮಾವನಹಳ್ಳಿಗೆ ಹೋಗುತ್ತೆ. ಇಲ್ಲೂ ಕೂಡ ಪೂಜೆ ಮಾಡ್ಕೊಂಡು ಎಲ್ಲರೂ ಕೂಡ ಅಂದರೆ ಪಾನಕ ಮತ್ತು ಮಜ್ಜಿಗೆ ಮತ್ತು ಹಸಿರು ಬೆಳೆ ಎಲ್ಲನೂ ಕೊಟ್ಕೊಂಡು ಹೋಗ್ತಾರೆ ಇಲ್ಲಿ. ನೋಡಿ ಎಷ್ಟು ಸುಂದರವಾಗಿದೆ ಇದು ನೋಡೋದಕ್ಕೆ. ಅವತ್ತು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸಿದ್ದು, ಲೈಟಿಂಗ್ಸ್ ಎಲ್ಲ ಇರ್ತಿದ್ದು. ನೈಟ್ ಬರೋದು ಇದು ಒಂದು 10 ಗಂಟೆ ಮೇಲೆ ಅಲ್ಲಿಂದ ಬಿಡೋದು, ಇಲ್ಲಿಗೆ ಒಂದು 5, 5:30 ತನಕ ಬರುತ್ತೆ. ಇವಾಗ ನೋಡಿ ಎಲ್ಲರೂ ಕೂಡ ಇವಾಗ ಅಲ್ಲಿರುವಂಥ ಹೂಗಳನ್ನೆಲ್ಲ ತೆಗೆದಾಕ್ತಾ ಇದ್ದಾರೆ. ಮೊನ್ನೆ ಹಾಕಿರೋದು ಇದು ಹೂವು, ತುಂಬಾ ಹೂವು ಹಾಕ್ಬಿಡ್ತಾರೆ, ದೊಡ್ಡ ದೊಡ್ಡ ಹಾರಗಳನ್ನೆಲ್ಲ ಹಾಕ್ಬಿಡ್ತಾರೆ ಇಲ್ಲಿ. ಇವಾಗ ಟ್ರ್ಯಾಕ್ಟ್ರಲ್ಲಿ ತಗೊಬಂದಿರೋದು ಇದನ್ನು, ಇವಾಗ ಈ ಟ್ರ್ಯಾಕ್ಟ್ರಿಂದನೇ ಹೋಗುತ್ತೆ ವಾಪಸ್ಸು. ನಮ್ಮ ಹಳೆ ಕಾಲದಿಂದ ಈ ಥರ ಮಾಡ್ಕೊಂಡು ಬಂದಿದ್ದಾರೆ. ಆ ಕಾಲದ ಒಂದು ಸಂಸ್ಕೃತಿ ಏನಿದೆ ಇವಾಗಲೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಭ್ರಮರಾಂಬಿಕಾ ದೇವಿಯನ್ನು ಆ ಕಡೆಯಿಂದ ಇಲ್ಲಿಗೆ ಕರ್ಕೊಂಡು ಬರ್ತಾರೆ ಮುಡುಕ್ತೆರೆಗೆ. ಆ ದೇವಿನ ಈ ಹೊಳೆಯಲ್ಲಿ ಮೆರೆಸ್ತಾರೆ. ಬಂದ ದಿನ ನೈಟ್ ಒಂದಿನ ಇರುತ್ತೆ, ಅದಾದ ನಾಳೆಗೆ ಇದನ್ನು ಇವಾಗ 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ತಗೊಂಡು ಹೋಗ್ತಾರೆ. ಈ ಕುರ್ಜು ಮೆರವಣಿಗೆ ದಿನಾಂಕ ಬಂದು 31ನೇ ತಾರೀಕು, ಅಂದರೆ 1ನೇ ತಾರೀಕು ಬೆಳಿಗ್ಗೆ 5 ಗಂಟೆಗೆ ಬರುತ್ತೆ. 1ನೇ ತಾರೀಕು ಫುಲ್ ಇದ್ಬಿಟ್ಟು ಪುನಃ ಮತ್ತೆ 2ನೇ ತಾರೀಕು ಇವಾಗ ಮಧ್ಯಾಹ್ನಕ್ಕೆ ಹೋಗ್ತಾ ಇದೆ ಮತ್ತೆ ಮಾವಿನಹಳ್ಳಿಗೆ.
ತಟ್ಟೆಗಳು ಅಂತ ಕರೀತಾರೆ. ಈ ಬೊಂಬುಗಳಿದೆಯಲ್ಲ, ಇದನ್ನೆಲ್ಲ ಫುಲ್ಲು ಅಲಂಕಾರ ಇತ್ತು. ಇವಾಗ ಈ ಥರ ಕಾಣಿಸ್ತಾ ಇದೆ. ನೋಡಿ ಯಾವ ಥರ ಖಾಲಿ ಹೊಡಿತಾ ಇದೆ, ಯಾರು ಕೂಡ ಇಲ್ಲ. ಇಲ್ಲೆಲ್ಲ ದನಗಳೆಲ್ಲ ಕಟ್ಟಿದ್ರು, ಪುನಃ ಮತ್ತೆ ಜನಗಳು ಕೂಡ ತುಂಬಾನೇ ಇದ್ರು. ಆದರೆ ಇವಾಗ ನೋಡಿ ಒಬ್ಬರು ಕೂಡ ಇಲ್ಲ, ತುಂಬಾನೇ ಬೇಜಾರಾಗ್ತಿದೆ. ಅಂದರೆ ಒಂಥರ ಏನು ಹೇಳೋಕ್ಕೆ ಆಗ್ತಾಯಿಲ್ಲ ನನಗಂತೂ ಕೂಡ ನಿಜವಾಗ್ಲೂ ಒಂಥರ ಮನಸ್ಸಿಗೆ ತುಂಬಾ ಬೇಜಾರಾಗ್ತಿದೆ. ನಾವು ಒಂದು 15 ದಿನದಿಂದ ನೋಡಿದ್ವಿ, ಅಂದರೆ ಜನ ಜಂಗುಳಿಯಿಂದ ತುಂಬಿ ತುಳುಕ್ತಾ ಇದ್ದಂಥ ಮುಡುಕುತೊರೆ ಇವಾಗ ಈ ಥರ ಆಗಿದೆ. ಯಾರೋ ಒಬ್ರು ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ. ಇವತ್ತೇ ಲಾಸ್ಟ್, ಇನ್ನು ಯಾರೂ ಕೂಡ ಇರಲ್ಲ ಇಲ್ಲಿ. ಇನ್ನೊಂದು ಬಸವನ ಮಾಲೆ ಅಂತ ಬರುತ್ತೆ, ಅವತ್ತಿಗೆ ನೈಟ್ ಬರ್ತಾರೆ ಅಷ್ಟೇ ಜನ ಹೊರತು ಇವಾಗ ಯಾರೂ ಇಲ್ಲ. ನೋಡಿ ತಾತಪ್ಪ ಅವರು ಬೇಜಾರಾಗ್ಬಿಟ್ಟವ್ರೆ. ಏನು ಮಾಡೋಕ್ಕಾಗಲ್ಲ, ಕಾಲ ನಡೆದಂತೆ ನಾವು ನಡಿಬೇಕು, ಯಾವಾಗಲೂ ಕೂಡ ಅದೇ ಥರ ಇರೋಕ್ಕಾಗಲ್ಲ. ಮಕ್ಕಳೆಲ್ಲ ಆಟ ಆಡ್ತಿದ್ರಲ್ಲ, ಆ ಥರ ಆಟ ಸಾಮಾನುಗಳನ್ನೆಲ್ಲ ಈ ಥರದ್ದು ರೌಂಡ್ ಹೊಡೆಯೋದು, ಗಿರಿಗಿಟ್ಲೆ ಹೊಡೆಯೋದು, ಆ ಥರ ಏನೇ ಒಂದೊಂದು ಹೆಸರು ಬರುತ್ತಲ್ಲ, ಅದು ನನಗದು ಸರಿಯಾಗಿ ಗೊತ್ತಿಲ್ಲ. ಆ ಥರದ್ದೆಲ್ಲ ಆಟ ಆಡಿಸ್ತಿದ್ರು. ಇವಾಗೆಲ್ಲ ತುಂಬ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಎಲ್ಲ ಖಾಲಿ ಖಾಲಿ ಖಾಲಿ. ಜಾತ್ರೆ ದಿನ ನೋಡಿ ಇಲ್ಲೆಲ್ಲ ತುಂಬ ಜನ ಇದ್ದರು, ಇವಾಗ ನೋಡಿ ಯಾರೂ ಇಲ್ಲ. ಅಂದರೆ ಇಲ್ಲಿಗೆ ಹಣ್ಣು ಜೀವನ ಎಸಿಬೇಕಾದ್ರೆ ನಾನೇ ಕೂಡ ಬಂದಿದ್ದೆ, ಫುಲ್ಲು ರಶ್ ಇತ್ತು. ಆದರೆ ನೋಡಿ ಇವಾಗ ಇಷ್ಟು ಖಾಲಿ ಹೊಡಿತಾ ಇದೆ. ಬಾಳೆಹಣ್ಣು ಯಾವ ಥರ ಬಿದ್ದಿದೆ ನೋಡಿ, ಹಣ್ಣು ಜೀವನ ಎಲ್ಲ. ಇದು ಒಂದು 3 ವರ್ಷ ಆಗಿದೆ, 4 ವರ್ಷ ಆಗಿರಬೇಕು ಇವಾಗ ನಿಂತು ಇದು. ಅವತ್ತು ತೋರ್ಸೋಕ್ಕಾಗಲಿಲ್ಲ, ಅಂದರೆ ಮುಡುಕುತೊರೆ ಜಾತ್ರೆ ದಿನ ಸರಿಯಾಗಿ ಈ ರಥನ. ಇವಾಗ ನೋಡ್ಕೊಳ್ಳಿ ಈ ಥರ ಇದೆ. ಅಂದರೆ ಇವಾಗ ರಥ ಆಗಿದ್ದು ಅಂದರೆ ಒಂದು 4 ವರ್ಷದಿಂದನೂ ಕೂಡ ಇದು ಮೂವಿಂಗಲ್ಲಿಲ್ಲ, ಅಂದರೆ ಕಾಮಗಾರಿ ನಡೀತಾ ಇದೆಯಲ್ಲ ಅದಕ್ಕೋಸ್ಕರ. ಯಾವ ಥರ ಇದೆ ನೋಡಿ ರಥ. ಅಂದರೆ ಸಿಂಗಾರ ಮಾಡಿದಾಗ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಇದು. ಇದು ತುಂಬ ಹಳೆ ಕಾಲದ್ದು ಅನಿಸುತ್ತೆ, ಒಂದು ಇಲ್ಲಾಂದ್ರೂ ಒಂದು 50-60 ವರ್ಷದ್ದು ಇರಬೇಕು ಹಿಂದೆ ಇದು. ನನಗಂತೂ ಸರಿಯಾಗಿ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ. ಈ ಕಡೆ ಒಂದು ನೋಡಿ ಚಿಕ್ಕ ಚಿಕ್ಕದಿದೆ, ಇದಕ್ಕೆ ಏನು ಸಿಂಗಾರ ಮಾಡ್ತಾರ ಅವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇ ದೊಡ್ಡ ತೇರು. ಯಾರು ಹರಕೆ ಕಟ್ಕೊಂಡಿರ್ತಾರೆ ಅವ್ರು ನೋಡಿ ಇಲ್ಲಿ ಬಂದು ಪರ ಮಾಡ್ತಾ ಇದ್ದಾರೆ. ಅಂದರೆ ಅವ್ರ ಮನೆಯವರು ಮಾಡ್ತೀವಿ ಅನ್ಕೊಂಡವರು ಏನು ಮಾಡ್ತಾರೆ ಅಂದರೆ ಬಂದು ಇಲ್ಲಿ ಪರ ಮಾಡಿಬಿಟ್ಟು, ಅಂದರೆ ಎಲ್ರಿಗೂ ಕೂಡ ಸಾರ್ವಜನಿಕರಿಗೆ ಸ್ವಲ್ಪ ಯಾರು ಬರ್ತಾರೆ ಅವ್ರಿಗೆಲ್ರಿಗೂ ಕೂಡ ಊಟ ಹಾಕ್ತಾರೆ. ಇವರು ಕೂಡ ನೋಡಿ ಎಲ್ಲರೂ ಪ್ಯಾಕಿಂಗ್ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಈ ಮುಡುಕುತೊರೆ ನೋಡ್ಬಿಟ್ಟು ತುಂಬಾ ಬೇಜಾರಾಗ್ಬಿಡ್ತು, ಯಾಕಂದರೆ ತುಂಬ ಜನ ಇದ್ದರು, ಇವಾಗ ಯಾರೂ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಜಾರಾಗ್ತಿದೆ. ಸ್ವಲ್ಪ ಅಲ್ಲ ತುಂಬಾ ಬೇಜಾರಾಗ್ತಿದೆ. ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಕುರ್ಜು ಬರುತ್ತೆ ಅಂತ ವೆಯ್ಟ್ ಮಾಡಿದೆ, ಆದರೆ ಅದು ಇನ್ನೂ ಕೂಡ 2 ಅವರ್ 3 ಅವರ್ ಆಗುತ್ತಂತೆ ಬರೋದಕ್ಕೆ. ಅದಕ್ಕೆ ನಮ್ಮಪ್ಪ ಫೋನ್ ಮಾಡಿದ್ರು, ಭತ್ತ ಹಾಕಬೇಕು ಸ್ವಲ್ಪ ಒಟ್ಲಾಕೋದಕ್ಕೆ ಭತ್ತ ತಗೊಂಡು ಬಾ ಅಂತ ಹೇಳಿದ್ರು. ಇವಾಗ ಭತ್ತ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ MG gate ಅಂತಿದೆ, ಅಲ್ಲಿ ಅಣ್ಣವರು ಕಬ್ಬಿನ ಜ್ಯೂಸ್ ಕೊಡ್ತಾರೆ, 10 ರೂಪಾಯಿ ಮಾತ್ರ ಅಷ್ಟೇನೆ. ಇಲ್ಲಿ ತುಂಬ ಚೆನ್ನಾಗಿ ಕೊಡ್ತಾರೆ. ಇಲ್ಲಿ ಐಸ್ ಬೇಕಾದರೂ 10 ರೂಪಾಯಿನೇ, ಪೂರ ನಾರ್ಮಲ್ ಬೇಕಾದರೂ 10 ರೂಪಾಯಿಗೆ ಕೊಡ್ತಾರೆ. ಪಾಪ ಒಳ್ಳೆ ವ್ಯಕ್ತಿ ಇವರು ನೋಡಿ, ಪಾಪ ಆ ಥರ ಎಲ್ಲ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತಾರೆ ಇವರು. ತುಂಬ ಒಳ್ಳೆ ವ್ಯಕ್ತಿ. 10 ರೂಪಾಯಿ ಕೊಡ್ತಾರೆ. ಅದು ಏನು ಸಿಗುತ್ತೆ ಏನೋ ಗೊತ್ತಿಲ್ಲ ಅವ್ರಿಗೆ ಲಾಭ, ನನಗಂತೂ ಕೂಡ. ಆದರೆ ಒಂದು 5-6 ವರ್ಷಗಳಿಂದನೂ ಕೂಡ ಇದೇ ಥರ ಕೊಡ್ತಾ ಬರ್ತಾ ಇದ್ದಾರೆ. 10 ರೂಪಾಯಿಗೆ ಕೊಡೋದು, ಜಾಸ್ತಿ ಏನು ತಗೊಳ್ಳಲ್ಲ. ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಇದ್ದರೆ ಅದನ್ನು ಕೂಡ ನಮಗೆ ಇನ್ನೂ ಅರ್ಧ ಲೋಟ ಕೊಟ್ಬಿಡ್ತಾರೆ. ಆ ಥರ ವ್ಯಕ್ತಿ ಇವರು. ನಮ್ಮ ತಲಕಾಡಲ್ಲಿ ಕೇಳಿದೆ ಬಿತ್ತನೆ ಭತ್ತನ, ಅಲ್ಲಿ ಸಿಗಲಿಲ್ಲ. ಅಂದರೆ ಸಿಕ್ತು ಅಂದರೆ ಸಣ್ಣ ಸಣ್ಣ ಇದೆ ಬಿತ್ತನೆ ಭತ್ತ, ಅದು ಅಷ್ಟು ಚೆನ್ನಾಗಿ ಬರಲ್ಲ, ದಂಟಾಗಿರಬೇಕು ಭತ್ತ. ಅದಕ್ಕೋಸ್ಕರ ಇವಾಗ ಟಿ ನರಸೀಪುರಕ್ಕೆ ಬಂದಿದ್ದೀನಿ. ನೋಡೋಣ, ಇಲ್ಲಿ ಕೇಳ್ತೀನಿ ಇದೆಯಾ ಏನು ಅನ್ನೋದನ್ನ. ಇಲ್ಲೂ ಕೂಡ ಸರಿಯಾದ ಬಿತ್ತನೆ ಸಿಗಲಿಲ್ಲ. ಅಂದರೆ ಭತ್ತ ಇದೆ, ಅಲ್ಲಿ ತಲಕಾಡಲ್ಲಿ ಏನು ಸಿಗುತ್ತೋ ಅದೇ ಬಿತ್ತನೆ ಇದೆ, ಸುಮಂಜಲಿ ಏನ್ಬಿಟ್ಟು. ಇದು ಕೂಡ ಸಣ್ಣ ಬರುತ್ತೆ, ಅಷ್ಟೇನು ದಂಟಾಗಿಲ್ಲ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ತಗೊಳಕ್ಕಾಗಲ್ಲ. ಇವ್ರು ಹೇಳಿದ್ರು ನಾಳೆ ಬರುತ್ತೆ ಚೆನ್ನಾಗಿರೋದು ಬನ್ನಿ ಅಂತ ಹೇಳಿದ್ರು. ತಲಕಾಡಲ್ಲೂ ಕೂಡ ಹೇಳಿದ್ದಾರೆ, ನೋಡ್ತೀನಿ. ಆದರೆ ಇಲ್ಲಿ ತಗೊಳ್ತೀನಿ, ಇಲ್ಲಾಂದರೆ ಬೇರೆ ಕಡೆ ತಗೊಳ್ಳೋಣ. ಒಂದು 5-6 ಅಂಗಡಿಗಳನ್ನ ಸುತ್ತಾಡಿದೆ, ಎಲ್ಲೂ ಕೂಡ ಸರಿಯಾಗಿರೋ ಬಿತ್ತನೆ ಸಿಗಲಿಲ್ಲ. ಎಲ್ಲ ಬರೀ ಸಣ್ಣ ಸಣ್ಣ ಭತ್ತ ಇದೆ. ಒಂದು ಕಡೆ ಚೆನ್ನಾಗಿತ್ತು ಅಂದರೆ ಅದು ಒಂದು ಮೂಟೆ ಇದೆ, ನಮಗೆ ಒಂದು ಮೂಟೆ ಸಾಕಾಗಲ್ಲ, ನಮ್ಗೆ ಬೇಕಾಗಿರೋದು 8 ಮೂಟೆ. ಅದಕ್ಕೋಸ್ಕರ ನಾಳೆನೇ ಬರ್ತೀನಿ, ನಾಳೆನೇ ತಗೊಂಡು ಹೋಗ್ತೀನಿ. ಇವಾಗ ಏನು ಮಾಡೋಕ್ಕಾಗಲ್ಲ. ಇವಾಗ ಏನಾದರೂ ಬರ್ತಾಯಿದ್ರೆ ಅಲ್ಲಿ ಕುರ್ಜಿ ಏನಾದ್ರು ಬರ್ತಾಯಿದ್ರೆ ಅಲ್ಲಿ ವೀಕ್ಷಣೆ ಮಾಡಿಬಿಟ್ಟು ಆಮೇಲೆ ಮತ್ತೆ ಊರಿಗೆ ಹೋಗ್ತೀನಿ. ಅದೇನು ಬೇಗ ಹೊರಟೋಗ್ಬಿಟ್ಟಿದ್ರೆ ವಾಪಸ್ ಊರಿಗೆ ಹೋಗ್ತೀನಿ ಅಷ್ಟೇ. ಆ ಕಡೆಯಿಂದ ಕುರ್ಜು ಬರ್ತಾ ಇರೋದಕ್ಕೆ ಮುಡುಕ್ತೆರೆಯಿಂದ ಮಾವನಹಳ್ಳಿಗೆ ಇಲ್ಲೆಲ್ಲ ಕೂಡ ರೋಡ್ಗೆಲ್ಲ ನೀರು ಹಾಕ್ಬಿಟ್ಟು ರಂಗೋಲಿನೆಲ್ಲ ಬಿಡಿಸ್ತಾ ಇದ್ದಾರೆ ತಲಕಾಡಲ್ಲಿ. ಆ ಕಡೆಯಿಂದ ಬರಬೇಕಾದ್ರೂ ಕೂಡ ಜನ ಎಷ್ಟು ಜನ ಬರ್ತಾ ಇದ್ದಾರೆ, ತುಂಬ ಜನ ಇದ್ದಾರೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ನೈಟು ತುಂಬ ಜನ ಇರ್ತಾಯಿದ್ರು. ಮೊದಲು ಈ ಕುರ್ಜನ್ನ ಮಾವನಹಳ್ಳಿಯಿಂದ ಮುಡುಕ್ತೆರೆಗೆ ಹೊತ್ಕೊಂಡೇ ಬರ್ತಾಯಿದ್ರು. ಸುಮಾರು ಇಲ್ಲಾಂದ್ರು 100-150 ಜನ ಆ ಥರ ಎಲ್ಲ ಹೊತ್ಕೊಂಡು ಬರ್ತಾಯಿದ್ರು. ಅಂದರೆ ಒಂದು 10-15 ವರ್ಷಗಳಿಂದ ಏನು ಮಾಡಿದ್ರು ಅಂದರೆ ಸೇತುವೆ ಆಗಿತ್ತು. ಅದಾದಮೇಲೆ ಏನಂತಾರೆ ಒಂಥರ ಟ್ರ್ಯಾಕ್ಟ್ರಲ್ಲಿ ಟ್ರಾಲಿ ಥರ ಮಾಡಿಬಿಟ್ಟು ಹೊತ್ಕೊಂಡು ಬರ್ತಾ ಇದ್ದಾರೆ. ಇವಾಗ ನೋಡಿ ವಾದ್ಯಗಳ ಸೌಂಡಿಂದ ಹೋಗ್ತಾ ಇದ್ದಾರೆ. ಇಲ್ಲಿ ಪಾನಕ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದಾರೆ, ಕುಡ್ಕೊಂಡು ಪಾನಕ ಮತ್ತೆ ಮಜ್ಜಿಗೆ ಎಲ್ಲನೂ ಕೂಡ ಕೊಡ್ತಾ ಇದ್ದಾರೆ. ಕೂಡ ಕೈ ಮುಗಿತಾ ಇದ್ದಾರೆ ಕುರ್ಜು ಬರ್ತಿರೋದಕ್ಕೆ. ಪಾನಕ ಮಜ್ಜಿಗೆ ಬಿಡ್ತಾ ಇದ್ದಾರೆ. ಇವಾಗ ಮತ್ತೆ ಒಂದು ಲೋಟ ಮಜ್ಜಿಗೆ.
ನಮ್ಮ ಮಾವಿನಹಳ್ಳಿ ಕುರ್ಜಿಗೆ ಟಾಟಾ ಬಾಯ್ ಹೇಳ್ತಾ ನೆಕ್ಸ್ಟ್ ವರ್ಷ ಸಿಗ್ತೀನಿ ಅಂತ ನಾನು ಹೇಳ್ತಾ ಇವಾಗ ನಮ್ಮ ಊರಿಗೆ ಹೊರಡ್ತಾ ಇದ್ದೀನಿ. ಇವಾಗ ನಾನು ಊಟ ಮಾಡಕ್ಕೆ ಹೋಗ್ತಿದ್ದೀನಿ. ನಮ್ಮೂರಲ್ಲಿ ಪರ ಮಾಡಿದ್ದಾರೆ ನಮ್ಮ ಮಾವ ಅವರು. ಅದಕ್ಕೆ ನಾನು ಮತ್ತು ನಮ್ಮಮ್ಮ ಹೋಗ್ತಾ ಇದ್ದೀವಿ. ಜಾತ್ರೆ ಆದಮೇಲೆ ಪರ ಮಾಡ್ತಾರೆ ಅವರು, ಇಲ್ಲ ತೆಪ್ತೇರಾದ್ಮೇಲೆ ಮಾಡ್ತಾರೆ. ಮಾವಿನಹಳ್ಳಿ ತೆಪ್ತೇರಾಗುತ್ತಲ್ಲ, ಅದಾದಮೇಲೆ ಇಲ್ಲಿ ಊಟ ಮಾಡ್ತಾರೆ. ನಮ್ಮ ಊರವ್ರಿಗೆಲ್ಲ ಊಟ ಮಾಡಿದ್ದಾರೆ. ನಾನು ಬೇಗನೆ ಬರ್ತಾಯಿದ್ದೆ, ನಮ್ಮ ಅಮ್ಮನಿಂದ ಲೇಟ್ ಆಗಿಬಿಡ್ತು. ಸುಮಾರು 1 ಅವರ್ ಹಿಂದೆನೇ ಅವರು ಕರೆದ್ರು, ಸ್ವಲ್ಪ ಲೇಟ್ ಆಗಿಬಿಡ್ತು. ಇವರು ಗದ್ದೆ ಕೆಲಸಕ್ಕೆ ಕೊಟ್ಟೋಗ್ಬಿಟ್ಟಿದ್ರು ನಮ್ಮ ಗದ್ದೆ ಕೆಲಸಕ್ಕೆ. ಅದಕ್ಕೋಸ್ಕರ ಇವರು ಬರೋ ತನಕ ವೇಟ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ನಡಿ, ಚೆನ್ನಾಗಿ ಊಟ ಮಾಡ.
ಆಯ್ತು.
ಲೇಟ್ ಮಾಡಿಬಿಟ್ಟೆಲ್ಲ ಬರೋದ್ನೇ ನೀನು. 3 ಗಂಟೆ ಆಯ್ತಲ್ಲ ಇವಾಗ. ಹಾಂ, ಸರಿಯಾಗಿ ನಡ್ಕೊಂಡು ಹೋಗವ. ಎಲ್ಲ ಊಟ ಮಾಡ್ಕೊಂಡು ಬರ್ತಾ ಇದ್ದಾರೆ, ನಾವು ಇವಾಗ ಹೋಗ್ತಾ ಇದ್ದೀವಿ. ಎಲ್ರಿಗೂ ಊಟ ಮಾಡೋದಕ್ಕೆ ಎಲೆ ಕೊಡ್ತಾ ಇದ್ದಾರೆ. ಇವಾಗ ನಾನು ಹೋಗ್ತಾ ಇದ್ದೀನಿ. ಓ ಪಾಪಣ್ಣ, ಏನಪ್ಪ ಫುಲ್ ಬಿಸಿ ಆಗ್ಬಿಟ್ಟಿದೆ.
ಏನ್ ಮಾಡಿ ಭಾರತವನ್ ಬರ ಮಾಡ್ತಾವಿ.
ಹಾಂ ಹಾಂ, ಮಾಡು ಮಾಡು, ಒಳ್ಳೇದಾಗಲಿ.
ಬಾ ಊಟ ಕೂತ್ಕ.
ಹಾಂ,
ಹುಳಿ ಸೂಪರ್ ಆಗದ.
ನಾನು ಹೇಳ್ಬೇಕು ಅದನ್ನ. ಇವರೇ ನೋಡಿ ನಮ್ಮ ಮಾವ ಅವರು, ಇವರೇ ಇವತ್ತು ಪರ ಮಾಡಿಸಿರೋದು. ಮಾವ, ಎಲ್ರಿಗೂ ಊಟ ಇಕ್ಕಿ ಇಕ್ಕಿ ಹೆಂಗಪ್ಪ, ಖುಷಿ ಆಯ್ತಿದೆ ಹೆಂಗೆ?
ಒಳ್ಳೇದಲ್ಲಿ ಪಾರ್ವತನ ಸೇವೆ ಮಾಡ್ತೀನಿ ಕಪ್ಪ, ಒಳ್ಳೇದಾಲಿ.
ಹಾಂ,
ಎಲ್ಲ ಒಳ್ಳೇದಾಲಿ, ನಿಂಗೂ ಒಳ್ಳೇದಾಲಿ.
ಕುಂಬಳಕಾಯಿ ಪಾಯಸ ಮತ್ತು ಕಳ್ಳೆ ಹುಳಿ ಇದೆ, ಟೇಸ್ಟ್ ಮಾಡ್ತಾಯಿದ್ದೀನಿ ಇವಾಗ. ಅಕ್ಕ ಎಕ್ಸ್ಟ್ರಾ ಹಾಕವಾಡಿ, ಸ್ವಲ್ಪ ಗೇರ ಎಕ್ಸ್ಟ್ರಾ ಗೇರ್ ಹಾಕಿ ಹೊಡ್ರೆ ಚೆನ್ನಾಗಿ ತಳ್ಬೋದು ಊಟನ. ನಮ್ಮೂರಲ್ಲಿ ಒಂದು 7-8ನೇ ಕ್ಲಾಸ್ ಹುಡುಗರುಗಳು ಇದ್ದಾವೆ, ಅವ್ರಿಗೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ನಾಳೆಯಿಂದ ನಮ್ಮೂರಲ್ಲಿ ಹಬ್ಬ ಸ್ಟಾರ್ಟು. ಅದಕ್ಕೆ ಅವ್ರಿಗೆ ಡಕ್ಕಗಳು ತಗೊಬರ್ಬೇಕಂತೆ. ಒಂದು 10-20 ಡಕ್ಕಗಳನ್ನ ಜೋಡಿಸ್ಬಿಟ್ಟು ಡಿಗ್ ಡಿಗ್ ಅಂದ್ಬಿಟ್ಟು ಆ ಥರ ಕುಣಿಬೇಕಂತೆ. ಅದಕ್ಕೆ ನೋಡಿ ಅವರು ಯಾರೋ ಒಬ್ಬರು ಹಿರಿಕರು ಅವರು ಇದು ಮಾಡಿಬಿಟ್ರೆ ಡಕ್ ತರಕ್ಕೆ ಒಪ್ತಾ ಇಲ್ಲ, 2 ಡಕ್ ತಗೊಬರ್ತೀವಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಬೇಜಾರಾಗಿ ಬೆಳಗ್ಗೆ ಸಂಜೆ ನನ್ನ ಹತ್ರ ಬರ್ತಾ ಇದ್ರೆ ಡಕ್ ಹಾಕ್ಸು ಡಕ್ ಹಾಕ್ಸು ಅಂದ್ಬಿಟ್ಟು. ಏನಪ್ಪ ಏನು ಸಮಾಚಾರ ನಿಮ್ಮದು ಹುಡುಗ್ರ? ಏನ್ರ ನಿಮ್ಮ ಕತೆ? ಏನೋ DJ ಬೇಕಾ ಏನು ನಿಮ್ಗೆ ಹೇಳಿ?
ಡಿಜೆ ಬೇಕು.
ಏನಕ್ಕೆ ಬೇಕು DJ?
ಕುಣೆಕೆ.
ಹಾಂ, 2 ಡಕ್ ಸಾಕಲ್ವ ನಿಮ್ಗೆ?
ಕುಣೆಕೆ. ಬೇಡ.
ಹಾಂ,
ಒಂದು ಕಿಟ್ ಬೇಕು, ಎರಡು ಕಿಟ್ ಬೇಕು.
2 ಕಿಟ್ಟು, 2 ಕಿಟ್ ತಕ ಏನು ಮಾಡ್ತಾರೆ ಕುಣಿಯಾಕೆ?
ಕುಣೆಕೆ.
ಈಗ ಏನಂತಿದ್ದಾರೆ ಹೇಳಿ ಇವಾಗ? ಯಾರೋ ತಗೊಬರ್ಬಾರ್ದು ಅಂತಿದ್ದಾರೆ, ಏನಂತಿದ್ದಾರೆ ಹೇಳು ಕರೆಕ್ಟಾಗಿ ಹೇಳಿ.
ತಕ ಬರ್ಬಾರ್ದು ಅಂತ.
ಯಾರಾಗಂತಿರೋದು?
ಬುಡಕ್ಕೆ.
ಏನಂತೀಯ ಏನಂತೀಯ ಅಂತಿರೋದು?
ಎರಡು ಡಕ್ ಸಾಕು.
ಜೋರಾಗಿ ಹೇಳು.
ಎರಡು ಡಕ್ ಸಾಕು ಅಂತ.
2 ಡಕ್ ಸಾಕು ಅಂತೀಯ? ಈಗ ನಿಮ್ಗೆ ಅದಕ್ಕೆ ಒಪ್ಪಿಗೆ ಇದ್ದೆ ಒಪ್ಪಿಗೆ ಇಲ್ವಾ?
ಒಪ್ಪಿಲ್ಲ.
ಈಗ ನಾನು ಏನು ಮಾಡು ಅಂತೀರ ಹೇಳಿ ಅಪ್ಪ ಈಗ?
ಡಕ್ ತಕ
ಹಾಂ, ನಾನು ಹೇಳ್ಬಿಟ್ಟು ತರಿಸ್ಬೇಕಾ ಅವ್ರಿಗೆ? ಹಾಂ, ಹಾಗಾದ್ರೆ ಖುಷಿ ನಿಮಗೆ. ಹಾಂ ಸರಿ ಆಯಿತು, ನೋಡ್ತೀನಿ ತಾಳೆಯಪ್ಪ, ಹೇಳ್ತೀನಿ ಅವ್ರಿಗೆ, ದೊಡ್ಡವ್ರಿಗೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅದ್ಭುತವಾದ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.